ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತೆ ಮತ್ತು ಜೀವನೋಪಾಯ ಇಲಾಖೆ, ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ ಸಂಜೀವಿನಿ, ಜಿಲ್ಲಾ ಪಂಚಾಯತ್ chikkamagaluru ಇವರ ಸಂಯುಕ್ತಾಶ್ರಯದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಅಂಗವಾಗಿ ಜಿಲ್ಲಾ ಮಟ್ಟದ ಗ್ರಾಮೀಣ ಸ್ವಸಹಾಯ ಗುಂಪಿನ ಮಹಿಳೆಯರು ತಯಾರಿಸಿದ ಉತ್ಪನ್ನಗಳ ಪ್ರದರ್ಶನ ಮತ್ತು ಮಾರಾಟ ಮೇಳವನ್ನು ನಗರದ ಆಜಾದ್ ಪಾರ್ಕ್ ವೃತ್ತದಲ್ಲಿ ಏರ್ಪಡಿಸಲಾಗಿದ್ದು, ಗ್ರಾಮೀಣ ಸ್ವಸಹಾಯ ಗುಂಪಿನ ಮಹಿಳೆಯರು ಸ್ವತಃ ತಾವೇ ತಯಾರಿಸಿದ ಉತ್ಪನ್ನಗಳ ಪ್ರದರ್ಶನ ಮತ್ತು ಮಾರಾಟವನ್ನು ಮಾಡುತ್ತಿದ್ದಾರೆ. ಮನೆಯಲ್ಲಿಯೇ ತಯಾರಿಸಿದ ಸಿದ್ಧ ಆಹಾರ ಉತ್ಪನ್ನಗಳು, ಉಪ್ಪಿನಕಾಯಿ, ಚಟ್ನಿ ಪುಡಿ, ಹಪ್ಪಳ, ಸಂಡಿಗೆ, ಜ್ಯೂಸ್ ಬ್ಯಾಗ್, ಸೌಂದರ್ಯ ಸಾಧಕಗಳು, ಡಿಸೈನರ್ ಕುಪ್ಪಸ, ಕುರ್ತಾಗಳು, ಪೇಂಟಿಂಗ್, ಲೋಹದ ಕಲಾಕೃತಿಗಳು, ಮರದ ಕೆತ್ತನೆಗಳು ಹೀಗೆ ನೂರಾರು ಬಗೆಯ ಉತ್ಪನ್ನಗಳು chikkamagaluru ನಗರದಲ್ಲಿ ಆಯೋಜಿಸಲಾಗಿರುವ ವಿಶಿಷ್ಟ ಮಾರಾಟ ಮೇಳದಲ್ಲಿ ಮೇಳೈಸಿವೆ. ಮಹಿಳಾ ಉದ್ಯಮಿಗಳು ಮಾತನಾಡಿ, ಮಹಿಳೆಯರು ನಾಲ್ಕು ಗೋಡೆಗಳ ಮಧ್ಯದಿಂದ ಹೊರಬಂದಿದ್ದಾರೆ ಅಂದರೆ ಅದಕ್ಕೆ ಸ್ತ್ರೀಶಕ್ತಿ ಸ್ವಸಹಾಯ ಸಂಘಗಳು ಸಾಕ್ಷಿ. ಇಂತಹ ಸಂಘಗಳು ಮಹಿಳೆಯರ ಸಬಲೀಕರಣಕ್ಕೆ ಮತ್ತು ಸ್ವಾತಂತ್ರ್ಯವಾಗಿ ಬದುಕಲು ಅವಕಾಶ ಮಾಡಿಕೊಟ್ಟಿದೆ. ಮಹಿಳೆಯರ ಏಳಿಗೆಗೆ ಸಹಕಾರಿಯಾಗಿರುವ ಸ್ವಸಹಾಯ ಸಂಘಗಳಿಗೆ ಸದಾ ಚಿರಋಣಿಯಾಗಿರುತ್ತೇವೆ ಎಂದು ಹೇಳಿದ್ದಾರೆ.
ಕೊಪ್ಪ ತಾಲೂಕಲ್ಲಿ ಇಪ್ಪತ್ತೆರಡು ಪಂಚಾಯತಿಗಳಿದ್ದಾವೆ. ಆ ಕೊಪ್ಪ ಆ ಇಪ್ಪತ್ತೆರಡು ಪಂಚಾಯತಿಲಿ ಒಂದೊಂದು ಪ್ರಾಡಕ್ಟನ್ನ ಐಡೆಂಟಿಫೈ ಮಾಡಿಬಿಟ್ಟು ಒನ್ ಜಿ ಪಿ ಒಂದು ಪ್ರಾಡಕ್ಟ್ ಅಂತ ಮಾಡಿರೋದು. ಗ್ರಾಮ ಪಂಚಾಯತಿಗೆ ಈಗ ಹರಿಹರ್ಪುರ, ಫಾರ್ ಎಕ್ಸಾಂಪಲ್ ಹರಿಹರ್ಪುರ ಅಂತ ಹೇಳ್ಬಿಟ್ಟು, ಹರಿಹರ್ಪುರದಲ್ಲಿ ಹನಿ ಅಂದ್ರೆ ತುಂಬಾ ಜನ ಹನಿನ ಪ್ರಿಪೇರ್ ಮಾಡ್ತಾ ಇರ್ತಾರೆ. ಸೊ ಅದಕ್ಕೆ ಒಂದು ಬ್ರ್ಯಾಂಡಿಂಗು, ಲೇಬ್ಲಿಂಗ್ ಎಲ್ಲ ಮಾಡಿಬಿಟ್ಟು ಮಾಡ್ತಾರೆ. ಅಂದ್ರೆ ಇದೆಲ್ಲ ಅವ್ರ ಮನೆಯಲ್ಲೇ ಪ್ರಿಪೇರ್ ಮಾಡಿರೋದು, ಎಲ್ಲ ಸ್ವಸಹಾಯ ಸಂಘದವರೇ ಮಾಡಿರೋದು. ಸೊ ಇನ್ನೊಂದು ಎಕ್ಸಾಂಪಲ್ ಹೇಳ್ಬೇಕಂತಂದ್ರೆ ಇದು ಜೈನ್ ಹಸುವಿನ ತುಪ್ಪ. ಇದು ಬಿಂತ್ರವಳ್ಳಿ ಅನ್ನೋ ಒಂದು ಗ್ರಾಮ ಪಂಚಾಯತಿಲಿ ಮಾಡ್ತಾ ಇರೋದು, ಪ್ರಿಪೇರ್ ಮಾಡಿರೋದು. ಹಾಗೆ ಇದು ಪುಳಿಯೋಗರೆ ಮಿಕ್ಸ್. ಪುಳಿಯೋಗರೆ ಮಿಕ್ಸ್ ಬಂದ್ಬಿಟ್ಟು ಹೇರೂರು ಪಂಚಾಯತಿಲಿ ಮಾಡಿರೋದು. ಇದು ಎಕ್ಸಾಂಪಲ್ ಮೂರು ಪಂಚಾಯತಿ ಅಷ್ಟೇ ಇದೆ. ನಮ್ಮ ಕೊಪ್ಪ ತಾಲೂಕಲ್ಲಿ ಇಪ್ಪತ್ತೆರಡು ಪಂಚಾಯತಿಲೂ ಇಪ್ಪತ್ತೆರಡು ಪ್ರಾಡಕ್ಟ್ ಅನ್ನ ಈ ತರ ಒಂದು ಗ್ರಾಮ ಪಂಚಾಯತಿಗೆ ಒಂದು ಪ್ರಾಡಕ್ಟ್ ಅನ್ನೋ ತರ ಮಾಡ್ತಾ ಇದ್ದಾರೆ.
ನಮಸ್ಕಾರ ಸರ್, ನಾವು ಮುಗ್ಳುವಳ್ಳಿಯಿಂದ ನಾವು ಅಗರಬತ್ತಿ ಬಿಸ್ನೆಸ್ ಮಾಡ್ತಾ ಇದ್ದೀವಿ. ಒನ್ ಫಾರ್ಟಿ ಕಡ್ಡಿ ಇರುತ್ತೆ, ನಾವು ಫಿಫ್ಟಿ ರುಪೀಸ್ ಮಾರ್ತಾ ಇದ್ದೀವಿ. ತುಂಬ ಸೇಲಿಂಗ್ಸ್ ಎಲ್ಲ ಇದೆ. ಹತ್ತು ರೂಪಾಯಿಂದ, ಐದು ರೂಪಾಯಿಂದ, ಫಿಫ್ಟಿ ರುಪೀಸಿಂದ ಎಲ್ಲ ಮಾರ್ತಾ ಇದ್ದೀವಿ ಸರ್. ತುಂಬ ಚೆನ್ನಾಗಿದೆ ಪ್ರಾಡಕ್ಟು.
ಬನ್ನಿ, ತಗೊಳ್ಳಿ, ಮಹಿಳೆಯರಿಗೆ ಪ್ರೋತ್ಸಾಹ ನೀಡಿ.
ಸಂಘದಿಂದ ನಮಗೆ ಒಂದು ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಎಲ್ಲ ಸಂಘಗಳು ಸೇರಿಸಿ ಒಂದು ಡೇನಲ್ ಸಂಘ ಅಂತ ಮಾಡಿದ್ದಾರೆ. ನಾವು ಮುಡಿಗೆರೆ, chikkamagaluru ಡಿಸ್ಟಿಕ್ ಮುಡಿಗೆರೆ ತಾಲೂಕಿಂದ ಪಟ್ಟಣ ಪಂಚಾಯತಿಯಿಂದ ನಮಗೊಂದು ಇದೊಂದು ಮಾಡಿಕೊಟ್ಟಿದ್ದಾರೆ. ನೀವು ಎಷ್ಟು ಎಷ್ಟು ವ್ಯಾಪಾರ ಮಾಡ್ಕೊಳ್ತೀರಾ ಮಾಡ್ಕೊಳ್ಳಿ ಅಂತ. ಇದರಿಂದ ನಮಗೆ ಬಂದಿದ್ದ ಲಾಭ ಅವ್ರೇನು ಕೇಳಲ್ಲ, ನಮಗೇನೆ. ಅಂಗಡಿದು ಇದು ಏನು ತಗೊಂಡಿಲ್ಲ ಅವರು. ಈ ಮಹಿಳಾ ದಿನಾಚರಣೆಗೋಸ್ಕರ ಮಹಿಳೆಯರಿಗಾಗಿ ಮಾಡಿದ್ದಾರೆ ಅಷ್ಟೇ.
ಗ್ಲಾಮ್ ಬ್ಯೂಟಿ ಪ್ರಾಡಕ್ಟ್ಸ್ ಇಂದ ಮಾತಾಡ್ತಾ ಇರೋದು. ಇದು ನಮ್ಮ ಚಿಕ್ಕಬಂಗ್ಳೂರಲ್ಲಿ ನೆಹರು ನಗರ್ನಲ್ಲಿ ಇರೋದು. ನಾವು ಮನೆಯಲ್ಲಿನೇ ಹೋಮ್ ಸ್ಕೇಲ್ ಬಿಸ್ನೆಸ್ ಮಾಡ್ತಾ ಇದೀವಿ, ಒಂದು ಚಿಕ್ಕದು ಬಿಸ್ನೆಸ್. ಇದ್ರಲ್ಲಿ ನಮ್ಗೆ ಏನಂದ್ರೆ ನಮ್ದು ಫೇರ್ನೆಸ್ ಕ್ರೀಮ್ ಅಂತ ನಾವು ಮನೆಯಲ್ಲಿನೇ ಮಾಡಿ ಸೇಲ್ ಮಾಡ್ತಾ ಇದೀವಿ. ಸುಮಾರು ಜನಕ್ಕೆ ತುಂಬಾ ಚೆನ್ನಾಗಿ ರಿಸಲ್ಟ್ ಬಂದಿದೆ. ಆ ರಿಸಲ್ಟ್ ಅಲ್ಲಿ ಏನಂದ್ರೆ fairness, pigmentation, pimples, dark circles ಅದೆಲ್ಲ ಹೋಗುತ್ತೆ. ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಇದೆ. ಬೇಕಾದ್ರೆ ನೀವು ಪ್ರೂಫ್ ಮಾಡ್ತೀವಿ ನಾವು. ಮತ್ತೆ ಏನಂದ್ರೆ ನಮ್ ಇದ್ರಲ್ಲಿ ಸುಮ್ನೆ ಡಾಕ್ಟರ್ಸ್ ಹತ್ರ ಹೋಗಿ, ಇದು ಸ್ಕಿನ್ ಡಾಕ್ಟರ್ಸ್ ಹತ್ರ ಹೋಗಿ ಎಲ್ಲ ದುಡ್ಡು ಎಲ್ಲ ವೇಸ್ಟ್ ಮಾಡ್ತೀರಾ, ತ್ರೀ ಮಂತ್ಸ್ ಸಿಕ್ಸ್ ಮಂತ್ಸಿಗೆ ಅಂತ ಟ್ರೀಟ್ಮೆಂಟ್ ಕೊಡ್ತಾರೆ ಅವರು. ಬಟ್ ಇದ್ರಲ್ಲಿ ನಮ್ಮ ಇದ್ರಲ್ಲಿ ಏನಂದ್ರೆ ಸೆವೆನ್ ಡೇಸ್ ಇಂದಾನೆ ಸ್ಟಾರ್ಟ್ ಆಗ್ಬಿಡುತ್ತೆ. ಸೆವೆನ್ ಫಿಫ್ಟೀನ್ ಡೇಸ್ ಇಂದಾನೆ ಸ್ಟಾರ್ಟ್ ಆಗ್ಬಿಟ್ಟು ರಿಸಲ್ಟ್. ಆ ತರ ರಿಸಲ್ಟ್ ಒಳ್ಳೆ ರಿಸಲ್ಟ್ ಅಂತ ನಮ್ದು ಪ್ರಾಡಕ್ಟ್ ನಾವು ಪ್ರೂವ್ ಮಾಡ್ತಾ ಇದೀವಿ. ಸೊ ನಮ್ಮ ಹತ್ರ ಶಾಂಪೂಸ್ ಇದೆ, ಶಾಂಪೂ ಇದೆ, ಹೇರ್ ಟಾನಿಕ್ ಇದೆ, ಇದು ಫೇಸ್ ಸಿಲ್ವರ್ ಕ್ರೀಮ್ ಅಂತ ಆಯಿಲಿ ಸ್ಕಿನ್ನಿಗೆ, ಇದು ಕಾಂಬಿನೇಷನ್ ಸ್ಕಿನ್ನಿಗೆ, ಮತ್ತೆ ಇದು ಬಾಡಿ ವೈಟ್ನಿಂಗ್ ಕ್ರೀಮ್, ಸೊ ಮತ್ತೆ ಇದು ಲಿಪ್ ಬಾಮ್, ಮತ್ತೆ ಇದೊಂದು ಹೈಡ್ರಾ ಬೂಸ್ಟ್ ಅಂತ ತುಂಬಾ ನಮ್ದು ಬ್ಯಾಂಗ್ಳೂರಲ್ಲಿನೂ ಸಪ್ಲೈ ಹೋಗುತ್ತೆ.
ಸರ್, ಇದು ಚಿಗುರು ಸಂಜೀವಿನಿ ಹೇರ್ ಆಯಿಲ್ ಅಂತ ಮನೆಯಲ್ಲೇ ಮಾಡ್ತಾ ಇರೋದು. ಸ್ವಸಹಾಯ ಸಂಘದಿಂದ ಮಹಿಳೆಯರಿಗೋಸ್ಕರ ಒಂದು ಸಪೋರ್ಟ್ ಮಾಡ್ತಾ ಇರೋದು. ಈಗಿನ ಕಾಲಕ್ಕೆ ಕೆಮಿಕಲ್ ಫುಡ್ಗಳ ಕಡೆಯಿಂದ ಕೂದಲು ಹೇರ್ ಫಾಲ್ ಆಗ್ತಾ ಇದೆ, ಆಮೇಲೆ ಕ್ಯಾಲ್ಸಿಯಂ ಕಡಿಮೆ ಆಗ್ತಿದೆ, ಬ್ಲಡ್ ಕಡಿಮೆ ಆಗ್ತಿದೆ. ಅದ್ರ ಕಡೆಯಿಂದ ಫುಲ್ ಹೆಣ್ಮಕ್ಳಿಗೆಲ್ಲ ಕೂದಲು ಡ್ರಾಪ್ ಆಗ್ತಾ ಇದೆ. ಅದ್ರ ಕಡೆಯಿಂದ ನಾವು ಇದನ್ನ ಆಯುರ್ವೇದಿಕ್ ಅಂಗಡಿಗಳಿಂದ ಪ್ಯೂರ್ ಆಯಿಲ್ನ ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ನಾವು ಮನೆಯಲ್ಲೇ ರೆಡಿ ಮಾಡಿರೋವಂಥದ್ದು. ಇದನ್ನ ನಾವು ನಾಲ್ಕು ಬಾರಿ ಹಚ್ಚಿದ್ರೆ ನಮ್ಗೆ ರಿಸಲ್ಟ್ ಪಕ್ಕ ಗೊತ್ತಾಗುತ್ತೆ. ಹೇರ್ ಉದ್ರೋದು, ಮತ್ತೆ ಡ್ಯಾಂಡ್ರಫು, ಮತ್ತೆ ಬಿಳಿ ಕೂದಲು ಕಡಿಮೆ ಆಗ್ತಾ ಬರುತ್ತೆ, ಮತ್ತೆ ನಿದ್ದೆ ಚೆನ್ನಾಗಿ ಬರುತ್ತೆ.
ಇದರಿಂದ ಸ್ವಾವಲಂಬಿ ಆಗ್ಬೋದು, ಮತ್ತೆ ಸ್ವಂತ ಬಿಸ್ನೆಸ್ ಮಾಡ್ಬೋದು, ಮತ್ತೆ ಮನೆಯಿಂದನೇ ಮಾಡೋದ್ರಿಂದ ಎಲ್ಲರಿಗೂ ಉಪಯೋಗ ಆಗುತ್ತೆ, ಮತ್ತೆ ಎಲ್ಲರಿಗೂ ಒಳ್ಳೆ ಬೆನಿಫಿಟ್ಸ್ ಎಲ್ಲ ಸಿಗುತ್ತೆ. ಮತ್ತೆ ನೋನಿ ಎಲ್ಲ ಯೂಸ್ ಮಾಡೋದ್ರಿಂದ ಸಂಘದವರಿಗೂ ಮತ್ತೆ ಮನೆ ಹತ್ರ ಇರೋರವರಿಗೂ ಎಲ್ಲರಿಗೂ ಒಳ್ಳೆ ಉಪಯೋಗ ಸಿಗುತ್ತೆ, ಮತ್ತೆ ಸಂಘದಿಂದ ಎಲ್ಲರಿಗೂ ಒಳ್ಳೆ ಬೆನಿಫಿಟ್ಸ್ ಸಿಗುತ್ತೆ.
ಕರ್ನಾಟಕ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿನ ಮಹಿಳಾ ಕುಶಲಕರ್ಮಿಗಳು, ಆಹಾರ, ವಸ್ತ್ರೋದ್ಯಮ, ಸೌಂದರ್ಯ ವರ್ಧಕಗಳು ಸೇರಿದಂತೆ ಗೃಹ ಕೈಗಾರಿಕೆಯಲ್ಲಿ ತೊಡಗಿರುವ ಸಣ್ಣ ಪ್ರಮಾಣದ ಉದ್ಯಮಿಗಳು, ಸ್ವಸಹಾಯ ಸಂಘದ ಮಹಿಳಾ ಉದ್ಯಮಿಗಳು ಮೇಳದಲ್ಲಿ ಭಾಗವಹಿಸಿದ್ದಾರೆ. ಅದ್ದೂರಿಯಾಗಿ ಜರುಗಿದ ಕೊಂಗನಾಟಮ್ಮ ತಾಯಿಯ ಶಿಖರ ಕುಂಭಾಭಿಷೇಕ ಮಹೋತ್ಸವ.
ಶಂಕರಾಪುರ ಗ್ರಾಮ ದೇವತೆ ಶ್ರೀ ಕೊಂಗನಾಟಮ್ಮ ತಾಯಿಯ ಶಿಖರ ಕುಂಭಾಭಿಷೇಕ ಮಹೋತ್ಸವವು ಅದ್ದೂರಿಯಾಗಿ ಜರುಗಿತು. ಪರಮ ಪೂಜ್ಯ ಶ್ರೀಮದ್ ಜಗದ್ಗುರು ಶಂಕರಾಚಾರ್ಯ ಶ್ರೀ ಶ್ರೀ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮಿಗಳು ತಮ್ಮ ಅಮೃತ ಹಸ್ತಗಳಿಂದ ದೇವಾಲಯ ಗೋಪುರದ ಮೇಲೆ ಕಳಸ ಪ್ರತಿಷ್ಠಾಪನೆ ಮಾಡಿದರು.
ಸ್ವೀಕೃತೇನಾಂ ಸಮತಿ ಸಕಲಾನ್ ಅಪರಾಧಾನ್ ಕ್ಷಮಸ್ವ. ನ್ಯೂನಂ ಯತ್ತತ್ತವ ಕರುಣಯಾ ಪೂರ್ಣತಾಮೇತು ಸದ್ಯಃ ಸಾನಂದಂ ಮೇ ಹೃದಯಕಮಲೆ ತೇಸ್ತು ನಿತ್ಯಂ ನಿವಾಸಃ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ. ನಮಸ್ತಸ್ಯೈ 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 ನಮೋ ನಮಃ. ಪರಾಧಸಾಸ್ತ್ರಾಣಿ ಕ್ರಿಯಂತೆ ಅನ್ಯಸಂ ಮಯಾ ದಾಸೋಹಿ ಮಾಂ ಮತ್ವಾ ಕ್ಷಮಸ್ವ ಪರಮೇಶ್ವರೇ. ಯಜ್ಞೇಶ್ವರ ಸ್ವರೂಪೇ ಪರಿವಾರ ಸಮೇತ ಕೊಂಗನಾಟಮ್ಮ ದೇವ್ಯೈ ನಮಃ. ಮನೋರಥಾನ್ ಪ್ರಾರ್ಥಯಾಮಿ ನಮಸ್ಕರೋಮಿ. ಓಂ ಯತೋ ನಿದಹಾತಿ ವೇದಾಃ ತನಃ ಪರಶತತಿ ದುರ್ಗಾಣಿ ವಿಶ್ವಾಮಿಮೇವ ಸಿಂಧುಂ ದುರಿತಾತ್ಯಗ್ನಿಃ ತಾಮಗ್ನಿವರ್ಣಾನ್ ತಪಸಾ ಜ್ವಲಂತೆ.
ಅಮ್ಮನವರಿಗೆ ಅಭಿಷೇಕ, ಹೋಮ, ಹವನ, ಮಹಾಮಂಗಳಾರತಿ, ಪೂಜಾ ಕೈಂಕರ್ಯಗಳು ವಿಧಿವಿಧಾನಗಳೊಂದಿಗೆ ನಡೆಯಿತು.
ಸ್ವಾಮಿನೋ ದುರ್ಗಃ ಜಾತವೇದಃ ಸಿಂಧುರ್ನ ನಾವಾದುರಿತಾಧಿಪರ್ಣೆ ते ಮನಸಾ ಗೃಹಾಣಾ ಅಸ್ಮಾಕಂ ಭೋಗ್ಯಭಿನದಾತನೋನ. ಓಂ ಯಾ ಫಲಿನೀರ್ಯಾ ಫಲಾ ಪುಷ್ಪಾಯಾಶ್ಚ ಪುಷ್ಪಿಣೇಃ ಬೃಹಸ್ಪತಿ ಪ್ರದೂರಾಸ್ತಾನಾಮುಂಜಂತಂ ಮಥ ಸ್ವಾಹಾ. ಔಷಧಿಭ್ಯಃ ಇದಂ ನಮಃ. ಇದಂ ಫಲಂ ಮಯಾ ದೇವ ಪ್ರತಿಗಚ್ಛ ಹುತಾಶನ ತೇಮ ಫಲಾವಾಪ್ತಿರ್ಭವೇದ್ಯನ್ಮಲಿಜನ್ಮ.
ಓಂ
ಆಪೋಹಿಷ್ಠಾಮಯೋ ಭವಸ್ಥಾನ ಊರ್ಜೇ ದಧಾತನ ಯೋ ವಶ್ವತಮೋರಸಸ್ತಸ್ಯ ಭಾರಯತೆ ಅನಾಃ ಉಷತೀರಿವ ಮಾತರಃ ತಸ್ಮಾತ್ ಕ್ಷಯಾಯ ಜನ್ಮತ ಜನಯತಾ ನಃ.
ಮೂರಸಪ್ತಸ್ಯ ಪಾದಯತೆ ಉಷತೇವ ಮಾತರಃ ನಮೋ ಯಸ್ಯ ಕ್ಷಯಾಯ ಜಿನ್ವಥ ಆಪೋ ಜನಯಥ. ಗಂಗನಾಟಂಬದೇವ್ಯೈ ನಮಃ. ಲೋಪಕರ್ಷಣ ಸ್ನಾನಂ ಸಮರ್ಪಯಾಮಿ. ಶುದ್ಧೋದಕೇನ ಸ್ನಪಯಿಷ್ಯೆ. ಓಂ ಆನೀಯ ಗಾಂಗಜಲಮಂ ವಸುಧಾಜಕಾಶ ಸಮ್ಮಿಶ್ರರೋಚನಂ ಕಾಂತಪಯಾಮಿ ದೇಹಂ ಮಂತ್ರಾಸ್ತವನೋಪರಾನ್ ಪ್ರಪಟಂ ಜಲಿತಾನ್ನಾದಿತ್ಯವದಂ ಕಾಂತಿಯುಕ್ತಂ ಆದಿತ್ಯವರ್ಣೇ ತಪಸೋತಿ ಜಾತೋ ವನಸ್ಪತಿಸ್ತವ ವೃಕ್ಷೋತ ಬಿಲ್ವಃ ತಸ್ಯ ವಾಕ್ಯಾ ಲಕ್ಷ್ಮೀ.
ಪಾಲು ಪಾಲು ಆಡೋ ಕವರ್ಲ.
ತೇನು ಇರುತ್ತಾ? ತೇನು ತೇನು ನೆಯ್ಯಿ ಎಲ್ಲ ಎಲ್ಲ.
ತುಪ್ಪ ತುಪ್ಪ.
ಅದೇ ಜೇನುತುಪ್ಪ.
ಓಂ ದುರ್ಗಾಯೈ ನಮಃ. ಓಂ ದಾರಿದ್ರ್ಯಶಮನ್ಯೈ ನಮಃ. ಓಂ ದುರ್ಗನಿಘ್ನಾಯೈ ನಮಃ. ಓಂ ದುರಾಜನಾಯೈ ನಮಃ. ಓಂ ಲಕ್ಷ್ಮೀ ನಮಃ. ಓಂ ಲಜ್ಜಾಯೈ ನಮಃ. ಓಂ ಮಹಾವಿದ್ಯಾಯೈ ನಮಃ. ಓಂ ಶ್ರದ್ಧಾಯೈ ನಮಃ. ಓಂ ಪುಷ್ಟ್ಯೈ ನಮಃ. ಓಂ ಸದಾಯೈ ನಮಃ. ಓಂ ಧ್ರುವಾಯೈ ನಮಃ. ಓಂ ಮಹಾರಾತ್ರ್ಯೈ ನಮಃ. ಓಂ ಮಹಾಮಾಯಾಯೈ ನಮಃ. ಓಂ ಮಾಯಾಯೈ ನಮಃ. ಓಂ ಮಾತ್ರೇ ನಮಃ. ಸರಸ್ವತ್ಯೈ ನಮಃ. ಶಿವಾಯೈ ನಮಃ. ಶಶಿಧರಾಯೈ ನಮಃ. ಕಾಂತಾಯೈ ನಮಃ. ಸಂಭವ್ಯೈ ನಮಃ. ಭೂತಿದಾಯಿನ್ಯೈ ನಮಃ. ಕಾಮಸ್ಯೈ ನಮಃ. ದೇವಾಯೈ ನಮಃ. ಓಂ ಕಾಳ್ಯೈ ನಮಃ. ಓಂ ಕಾಳ್ಯೈ ನಮಃ. ಓಂ ನಾರಾಯಣ.
ಶ್ರೀ ಸ್ವಯಂ ಪ್ರಕಾಶ ಸಚ್ಚಿದಾನಂದ ಸರಸ್ವತಿ ಮಹಾಸ್ವಾಮಿಯವರು ಮಾತನಾಡಿ, ಶಂಕರಾಪುರ ಗ್ರಾಮ ದೇವತೆ ಶ್ರೀ ಕೊಂಗನಾಟಮ್ಮ ದೇವರು ಗ್ರಾಮದ ಎಲ್ಲರಿಗೂ ಆರೋಗ್ಯ, ಆಯಸ್ಸು, ಸುಖ, ನೆಮ್ಮದಿಯನ್ನು ಕೊಟ್ಟು ಕಾಪಾಡಲಿ ಎಂದು ಅಮ್ಮನವರಲ್ಲಿ ಪ್ರಾರ್ಥಿಸಿದರು.
ಮಾಡ್ತಾ ಇದೆ. ಕೊಂಗನಾಟಮ್ಮ ದೇವಿ ಪರಾಶಕ್ತಿಯ ಒಂದು ಸ್ವರೂಪ, ಆದಿಪರಾಶಕ್ತಿಯೊಡೆಯ ಸ್ವರೂಪಂ நம்முடைய ಕೊಂಗನಾಟಮ್ಮ ಅಂಬಾಳ್.
ಪರಾಶಕ್ತಿ ಅಂತಂದ್ರೆ ಏನು? ಪರಾಶಕ್ತಿ ಅಂತಂದ್ರೆ ಈ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಗಳಿಗೆ ಕಾರಣೀಭೂತವಾದ ಮೂಲ ಶಕ್ತಿ.
ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ದೇವರಿಗೆ ಪೂಜೆ ಸಲ್ಲಿಸಿ ಭಕ್ತಿ ತೋರಿದರು. ನೆರೆದಿದ್ದ ಭಕ್ತರಿಗೆ ಕೊಂಗನಾಟಮ್ಮ ದೇವಸ್ಥಾನ ಸೇವಾ ಸಮಿತಿ ವತಿಯಿಂದ ಪ್ರಸಾದದ ವ್ಯವಸ್ಥೆಯನ್ನು ಕಲ್ಪಿಸಲಾಗಿತ್ತು. ವಿಕಸಿತ ಭಾರತ ಸಂಕಲ್ಪ ಪತ್ರ ಅಭಿಯಾನ. ಭಾರತ ವಿಶ್ವಗುರುವಾಗುವುದು ಎಲ್ಲರ ಬಯಕೆ. ಇದಕ್ಕಾಗಿ ಪ್ರತಿ ಪ್ರಜೆಯ ಸಂಕಲ್ಪವನ್ನು ದಾಖಲಿಸಲು ವಿಕಸಿತ ಭಾರತ ಮೋದಿ ಗ್ಯಾರಂಟಿ ಕಾರ್ಯಕ್ರಮದಡಿ ದೇಶಾದ್ಯಂತ ಸಂಕಲ್ಪ ಪತ್ರವನ್ನು ಸಂಗ್ರಹಿಸುತ್ತಿದ್ದೇವೆ ಎಂದು ಕಾಫಿ ಮಂಡಳಿ ಅಧ್ಯಕ್ಷರಾದ ದಿನೇಶ್ ದೇವರುಂದ ಅವರು ತಿಳಿಸಿದರು.
ಒಂದು ಒಳ್ಳೆಯ ಪರಿಕಲ್ಪನೆಯನ್ನು ಕೊಡುವ ದೃಷ್ಟಿಯಲ್ಲಿ ನಾವು ಕೆಲಸ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಹಾಗಾಗಿ ಪ್ರತಿ ಗ್ರಾಮಗಳಿಗೆ ಸಾಮಾನ್ಯ ಪ್ರತಿ ವಿಧಾನಸಭಾ ಕ್ಷೇತ್ರದಲ್ಲಿ ಈ ಥರದ ಡಬ್ಬ ಬಾಕ್ಸ್ಗಳು ಹೋಗ್ಬಿಟ್ಟು ಅಲ್ಲಿ ಅಭಿಪ್ರಾಯಗಳನ್ನು ಸಂಗ್ರಹ ಮಾಡುತ್ತೆ. ಈ ಅಭಿಪ್ರಾಯಗಳನ್ನು ಕ್ರೋಢೀಕರಿಸಿ ಅದನ್ನು ರಾಜ್ಯದಲ್ಲಿ ಕ್ರೋಢೀಕರಿಸಿ ಅದನ್ನು ರಾಷ್ಟ್ರಕ್ಕೆ ಕಳಿಸ್ಕೊಡ್ತಾರೆ. ಹಲವಾರು ಸಂದರ್ಭಗಳಲ್ಲಿ ಸಣ್ಣ ಸಣ್ಣ ಅಭಿಪ್ರಾಯಗಳು ಬಹಳ ಒಳ್ಳೆಯ ಪರಿಣಾಮಗಳನ್ನು ಬೀರಿರೋದನ್ನು ನಾವು ನೋಡಿದ್ದೀವಿ. ಹಾಗಾಗಿ ಸಾಮಾನ್ಯ ವ್ಯಕ್ತಿಗಳ ಅಭಿಪ್ರಾಯಗಳು ಅದು ದೇಶದ ರಾಜ್ಯದ ಬದಲಾವಣೆಗೆ ಅಥವಾ ಜಿಲ್ಲೆಯ ಬದಲಾವಣೆಗೆ ಪೂರಕವಾಗಿರುವ ಅಂಶಗಳನ್ನು ಇದ್ದಾಗ ಅದು ಮುಂದಿನ ನಮ್ಮ ಮ್ಯಾನಿಫೆಸ್ಟೋದಲ್ಲಿ ಬರುವ ಸಾಧ್ಯತೆಗಳಿರುತ್ತೆ. ಹಾಗಾಗಿ ಈ ಅಭಿಪ್ರಾಯಗಳನ್ನು ಸಾರ್ವಜನಿಕರಿಗೆ ತಿಳಿಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಇವತ್ತು ತಮ್ಮೆಲ್ಲರ ಮುಂದೆ ಮೊದಲ ಬಾರಿಗೆ ಪತ್ರಿಕಾಗೋಷ್ಠಿಯನ್ನು ಕರೆದು ಈ ಅಭಿಪ್ರಾಯಗಳು ಸಾಮಾನ್ಯ ಜನರಿಗೆ ತಲುಪುವ ದಾರಿಗೆ ತಮ್ಮ ಪತ್ರಿಕೆಗಳ ಮುಖಾಂತರ ಪ್ರಕಟಣೆಗೊಳಿಸಿದರೆ ಹೆಚ್ಚು ಅನುಕೂಲ ಅಂತ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿಕಸಿತ ಭಾರತ ಸಂಕಲ್ಪ ಪತ್ರಕ್ಕಾಗಿ ಮೋದಿಯವರಿಗೆ ನೇರವಾಗಿ ನಿಮ್ಮ ಸಲಹೆ ಕಳುಹಿಸಿ ಎಂದು ಹೇಳಿದರು.
ಕಾಫಿಯ ಬಗ್ಗೆ ಬಂದರೆ ನಿನ್ನೆ, ಯಾಕಂದರೆ ಕಾಫಿ ಬೋರ್ಡ್ ಅಂತ ಚೇರ್ಮನ್ ಅಂತ ನಿನ್ನೆ ಪ್ರೆಸ್ ಮೀಟಲ್ಲಿ ಕೊಟ್ಟಿದ್ದಾರೆ. ತಮಗೆಲ್ಲರಿಗೂ ಗೊತ್ತಿರಬಹುದು, ಸುಮಾರು ಒಂದು ಕೋಟಿ ವಿದ್ಯಾರ್ಥಿ ನಿಧಿಯನ್ನು ಎಸ್ ಸಿ ಎಸ್ ಟಿ ಮಕ್ಕಳಿಗೆ ನಾವು chikkamagaluru ಜಿಲ್ಲೆಯಲ್ಲಿ ಕೊಟ್ಟಿದ್ದೀವಿ. ಅರವತ್ನಾಲ್ಕು ಕೋಟಿ ಹಣವನ್ನು ಸಬ್ಸಿಡಿಗೆ ಕೊಟ್ಟಿದ್ದೀವಿ. ಹಾಗೆ ಇನ್ನೊಂದು ವಿಶೇಷವಾದ ಕಾರ್ಯಕ್ರಮಗಳನ್ನು ಬಹುಶಃ ನೀವು ನೋಡಿರ್ಬೋದು. ಕೆನರಾ ಬ್ಯಾಂಕ್ ಮತ್ತು ಕಾಫಿ ಬೋರ್ಡ್ ವತಿಯಿಂದ ಕಾರ್ಮಿಕರಿಗೆ ಇನ್ಶೂರೆನ್ಸ್ ಸ್ಕೀಮನ್ನು ನಾವು ಅಳವಡಿಸ್ತಿದ್ದೀವಿ. ಸುಮಾರು ಇನ್ನೂರ ಐವತ್ತಾರು ರೂಪಾಯಿ ಕಟ್ಟಿದರೆ ಏನಾದರೂ ತೋಟದಲ್ಲಿ ಅವಘಡ ತಲುಪಿ ಆದರೆ ಅಲ್ಲಿ ನಿಮಗೆ ನಾಲ್ಕು ಲಕ್ಷ ರೂಪಾಯಿ ಅವರಿಗೆ ಹಣವನ್ನು ಸಿಕ್ಕುತ್ತೆ ಕಾರ್ಮಿಕರಿಗೆ. ಇಪ್ಪತ್ತು ರೂಪಾಯಿ ಕಟ್ಟಿದರೆ ಎರಡು ಲಕ್ಷ ರೂಪಾಯಿ ಸಿಕ್ಕುತ್ತೆ. ಯಾಕಾಗಿ ನಾವು ಕಾರ್ಮಿಕರಿಗೆ ಈ ಕ ಇದನ್ನು ಮಾಡಿದ್ವು ಅಂದರೆ, ಕಾರ್ಮಿಕರು ಮತ್ತು ಹಲವಾರು ಸಂದರ್ಭದಲ್ಲಿ ಕಾರ್ಮಿಕರು ಯಾವ್ದಾದ್ರು ಕೆಲಸದಲ್ಲಿರುವಾಗ ಸಾವನ್ನು ಅಪ್ಪಿರೋದನ್ನು ನೋಡಿದ್ದೀವಿ. ಹಾಗಾಗಿ ಆ ಸಾವಿಗೆ ಬೆಲೆ ಕಟ್ಟೋಕ್ಕಾಗಲ್ಲ. ಆದರೆ ಸರ್ಕಾರದ ಮುಖಾಂತರ ಕೆನರಾ ಬ್ಯಾಂಕು ಈಗ ಆಲ್ರೆಡಿ chikkamagaluru ಜಿಲ್ಲೆಯಲ್ಲಿ ಸಾಕಷ್ಟು ಈ ಕಾರ್ಯಕ್ರಮವನ್ನು ಜೋಡಿಸಿ ಕೆನರಾ ಕಾಫಿ ಮಂಡಳಿ ಮತ್ತು ಕೆನರಾ ಬ್ಯಾಂಕು ಅದನ್ನು ಬಹುಶಃ ನಿಮಗೆ ಇದನ್ನು ಪಾಂಪ್ಲೆಟನ್ನು ಕೊಟ್ಟರೆ ಹೆಚ್ಚು ನಿಮಗೆ ಮಾಹಿತಿ ಸಿಕ್ಕುತ್ತೆ ಯಾವ ರೀತಿ ಇದೆ ಈ ಸ್ಕೀಮ್ ಅಂತ. ಹೆಚ್ಚು ಇವತ್ತಿನ ನಾವೆಲ್ಲ ನೋಡ್ತಾ ಇದ್ದೀವಿ, ಕಾಫಿ ಮಂಡಳಿ ಅಥವಾ ಕೆನರಾ ಬ್ಯಾಂಕು ಗ್ರಾಮಗಳಿಗೆ ಹೋಗಿ ಮಾಡ್ತಾ ಇದ್ದಾರೆ. ಇದನ್ನು ಪ್ರತಿ ಗ್ರಾಮಗಳಲ್ಲಿ ಈ ಕಾರ್ಯ ಇನ್ಶೂರೆನ್ಸ್ ಸ್ಕೀಮನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ಹೆಚ್ಚು ಕಾರ್ಮಿಕರಿಗೆ ಹೆಚ್ಚು ಅನುಕೂಲ ಆಗುತ್ತೆ. ಆ ದೃಷ್ಟಿಯಲ್ಲಿ ಈ ಕಾರ್ಯಕ್ರಮವನ್ನು ಕಾಫಿ ಮಂಡಳಿಯಿಂದ ಜೋಡಿಸಿದ್ದೀವಿ. ಹಾಗೆ ಇನ್ನೊಂದು ಮಾಹಿತಿ ತಮಗೆ ಹೇಳಬೇಕು ಅಂದರೆ, ಮಣ್ಣು ಪರೀಕ್ಷೆಯನ್ನು ಭಾಳ ಎಲ್ಲ ಕಡೆ ನಾವು ಮಾಡಿಬಿಟ್ಟು ಅದರ ಅದರ ಆಧಾರದ ಮೇಲೆ ಗೊಬ್ಬರ ಮತ್ತು ಸುಣ್ಣವನ್ನು ಹಾಕಬೇಕು ಅನ್ನೋದನ್ನು ರೈತರಿಗೆ ಮನವರಿಕೆಗಳನ್ನು ಮಾಡಿ, ಮತ್ತು ಅವರಿಗೆ ಸಣ್ಣ ಸಣ್ಣ ಗುಂಪಿನಲ್ಲಿ ಒಂದು ಟೆಕ್ನಿಕಲ್ ಅಡ್ವೈಸ್ಗಳನ್ನು ಕೊಡ್ತಾ ಇದ್ದೇವೆ. ಮಾರ್ಚ್ ಏಪ್ರಿಲ್ ಮೂರನೇ ತಾರೀಕು ಒಂದು ಹೊಸ ಕಾಫಿ ಮಂಡಳಿಯಲ್ಲಿ ಒಂದು ಹೊಸ ತರಬೇತಿ ಪ್ರಾರಂಭ ಆಗುತ್ತೆ. ಕ್ಲೋನಲ್ ಗಿಡಗಳ ಬಗ್ಗೆ, ಅಂದರೆ ನಿಮಗೆ ಕಸಿಯ ಆಧಾರಿತ ಗಿಡಗಳನ್ನು ತರಬೇತಿ ಕಾರ್ಯಕ್ರಮ ಭಾರತಾದ್ಯಂತ ನಡೆಯುತ್ತೆ. ಇದು ಮೊದಲ ಬಾರಿಗೆ ಸಿ ಸಿ ಆರ್ ಐಯಲ್ಲಿ ಏಪ್ರಿಲ್ ಮೂರನೇ ತಾರೀಕು ಆ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ತಮಗೆಲ್ಲರಿಗೂ ಗೊತ್ತಿರ್ಬೋದು, ಕಾಫಿ ಬೀಜದಿಂದ ಇವತ್ತು ಏನು ಕಾಫಿಯನ್ನು ಮಾಡ್ತೇವೆ, ಅದಕ್ಕಿಂತ ಕ್ಲೋನಲ್ಲಲ್ಲಿ ಮಾಡಿದರೆ ತದ್ರೂಪಿಯಾಗಿ ತಾಯಿ ಗಿಡ ಇರುತ್ತೆ ಅನ್ನೋದಕ್ಕೆ ನಾನು ಹಿಂದೆ ಪ್ರೆಸ್ ಮೀಟಲ್ಲಿ ಹೇಳಿದ್ದೆ, ಈ ರೀತಿ ಹೊಸ ಹೊಸ ಕಾರ್ಯಕ್ರಮವನ್ನು ನೀಡ್ತೇವೆ ಅಂತ. ಅದು ಮೂರನೇ ತಾರೀಕು ಪ್ರಾರಂಭ ಆಗುತ್ತೆ. ಪ್ರತಿ ಎಲ್ಲೆಲ್ಲಿ ಕಾಫಿ ಮಂಡಳಿಯ ರಿಸರ್ಚ್ ಸ್ಟೇಷನ್ ಇದೆ ಅಥವಾ ಬೇರೆ ಬೇರೆ ಸ್ಟೇಷನ್ ಇದೆ, ಅಲ್ಲಿ ಈ ತರಬೇತಿ ಕಾರ್ಯಕ್ರಮ ನಡೆಯುತ್ತೆ.
ಸುದ್ದಿಗೋಷ್ಠಿಯಲ್ಲಿ ದೀಪಕ್ ದೊಡ್ಡಯ್ಯ, ಪುಷ್ಪರಾಜ್ ಉಪಸ್ಥಿತರಿದ್ದರು. ಸಾವಿತ್ರಿಬಾಯಿ ಫುಲೆ ಶಿಕ್ಷಕಿಯರ ಸಂಘದಿಂದ ಮಹಿಳಾ ದಿನಾಚರಣೆ.
ತಾನು ಮನೆಯಲ್ಲೇ ಕುಳಿತು ವಿದ್ಯಾಭ್ಯಾಸವನ್ನ ಮಾಡಿ ನಾನು ಸಮಾಜದಲ್ಲಿ ಹೆಣ್ಣು ಮಕ್ಕಳಿಗೆ, ಅದರಲ್ಲೂ ವಿಧವೆಯರಿಗೆ, ಅನಾಥರಿಗೆ, ದಲಿತರಿಗೆ, ನಾವು ಹೆಣ್ಣು ಮಕ್ಕಳಿಗೆ ವಿಶೇಷವಾಗಿ ನಾವೇನ್ ಮಾಡ್ಬೇಕು, ಅವರಿಗೆ ಅಕ್ಷರಾಭ್ಯಾಸವನ್ನ.
ಒಂದು ಶಾಲೆಯಲ್ಲಾಗ್ಲಿ, ಒಂದು ಸಂಘಟನೆಯಲ್ಲಾಗ್ಲಿ, ಒಂದು ಫ್ರೆಂಡ್ಶಿಪ್ ಅಲ್ಲಾಗ್ಲಿ, ಒಂದು ಗ್ರೂಪ್ ಅಲ್ಲಾಗ್ಲಿ, ಹೆಣ್ಮಕ್ಳು ಯಾವಾಗ್ಲೂ ತಾಳ್ಮೆಯಿಂದ ಸಮಾಧಾನದಿಂದ ಇದ್ರೆ ಎಲ್ಲದೂ ಚೆನ್ನಾಗಿರುತ್ತೆ. ಅಂಡರ್ಸ್ಟ್ಯಾಂಡಿಂಗ್ ತುಂಬಾ ಮುಖ್ಯ. ಇಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬಂದ್ರೆ ಖಂಡಿತ ಸಂಘಟನೆಗಳಾಗ್ಲಿ ಸಂಸಾರ ಆಗ್ಲಿ ಉಳಿಯಕ್ ಸಾಧ್ಯ ಇಲ್ಲ. ಹಾಗಾಗಿ ಎಲ್ಲಿ ಏನೇನ್ ಬರುತ್ತೆ ಅಲ್ಲಲ್ಲೇ ಚರ್ಚೆ ಮಾಡಿ ಅಲ್ಲಲ್ಲೇ ಮುಗಿಸ್ಬಿಡೋಣ ಅಂತ. ಅದನ್ನ ಇಲ್ಲಿಂದ ಮತ್ತೆ ಹೊಸದಿಂದ ಹೊರಗೆ ತಗೊಂಡು ಹೋಗೋದು ಬೇಡ.
ಈ ಸಂದರ್ಭದಲ್ಲಿ ಸಂಘದ ಜಿಲ್ಲಾಧ್ಯಕ್ಷೆ ಡಿಎಸ್ ಪುಷ್ಪಾವತಿ, ಗೌರವಾಧ್ಯಕ್ಷರಾದ ಸಿಎಸ್ ಸುಮಿತ್ರಾ, ಕಮಲಾಕ್ಷಿ, ತಾಲೂಕು ಅಧ್ಯಕ್ಷೆ ಸಿಎಂ ಜ್ಯೋತಿ, ಉಪಾಧ್ಯಕ್ಷೆ ರಾಧಾ, ಕಾರ್ಯದರ್ಶಿ ಶೀಲಾ, ಕೋಶ ಅಧ್ಯಕ್ಷೆ ರಾಣಿ ಮಂಜುಳಾ ದೇವಿ ಹಾಗೂ ತಾಲೂಕು ಪ್ರಧಾನ ಕಾರ್ಯದರ್ಶಿ ಮಮತಾ, ಕೋಶಾಧ್ಯಕ್ಷೆ ರೇಖಾ ಮತ್ತಿತರರು ಪಾಲ್ಗೊಂಡಿದ್ದರು. ಕೇಂದ್ರ ಯುವ ವ್ಯವಹಾರಗಳು ಮತ್ತು ಕ್ರೀಡಾ ಮಂತ್ರಾಲಯ ನವದೆಹಲಿ, ಕರ್ನಾಟಕ ಸರ್ಕಾರ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಬೆಂಗಳೂರು, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯಿತಿ chikkamagaluru, ಲೋಕೋಪಯೋಗಿ ಇಲಾಖೆ chikkamagaluru ವತಿಯಿಂದ ಖೇಲೋ ಇಂಡಿಯಾ ಯೋಜನೆಯಡಿ ಮಂಜೂರಾಗಿರುವ chikkamagaluru ನಗರದ ಕಲ್ಯಾಣ ನಗರ ಕ್ರೀಡಾಂಗಣದಲ್ಲಿ ನೂತನವಾಗಿ ನಿರ್ಮಾಣವಾಗಿರುವ ವಿವಿಧೋದ್ದೇಶ ಕ್ರೀಡಾ ಸಂಕೀರ್ಣದ ಒಳಾಂಗಣ ಕ್ರೀಡಾಂಗಣ ಕಟ್ಟಡದ ವರ್ಚುವಲ್ ಉದ್ಘಾಟನಾ ಸಮಾರಂಭವನ್ನು ಆಯೋಜಿಸಲಾಗಿದ್ದು, ಜಿಲ್ಲಾಧಿಕಾರಿ ಮೀನಾ ನಾಗರಾಜ್ ಅವರು ಉದ್ಘಾಟಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಬಳಿಕ ಮಾತನಾಡಿದ ಅವರು, ಕ್ರೀಡೆಗಳು ಮನುಷ್ಯನ ಸರ್ವಾಂಗೀಣ ಅಭಿವೃದ್ಧಿಗೆ ಸಹಾಯಕವಾಗುತ್ತವೆ ಎಂದು ಹೇಳಿದರು.
ನಮಗೆ ಎಲ್ಲರಿಗೂ ಒಂದು ಮಂಜುಳಾ ಅವರ ಪುಸ್ತಕವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಒಂದು ಮುಖ್ಯವಾದ ಪ್ರತಿಭೆ ಇರೋದು ಒಂದು ಏಕಲವ್ಯ ಪ್ರಶಸ್ತಿ ಗಳಿಸಿರುವಂತ ಶರತ್ ಅವರು. ಸೊ ಈ ವರ್ಷದಲ್ಲಿ ನಮಗೆ ಹೆಮ್ಮೆಯಾಗುವಂತ ಕ್ರೀಡಾಪಟುಗಳು ನಮ್ಮ ಜಿಲ್ಲೆಯಲ್ಲಿ ಹೊರಹೊಮ್ಮಿದ್ದಾರೆ. ಒಂದು ರಕ್ಷಿತಾನೂ ಹೌದು, ಪ್ಯಾರಾಲಿಂಪಿಕ್ ಗೋಲ್ಡ್ ಮೆಡಲಿಸ್ಟ್. ಸೊ ಈ ಜಿಲ್ಲೆಯಲ್ಲಿ ಕ್ರೀಡೆ ಅನ್ನೋದು ಬಹುಶಃ ರಕ್ತಗತವಾಗಿ ಬಂದಿರುವಂಥದ್ದು ಇರುತ್ತೆ, ಬಟ್ ಸೌಲಭ್ಯಗಳಿಲ್ಲದೆ ಬಹಳ ಜನ ವಂಚಿತರಾಗಿರುವ ಸಾಧ್ಯತೆಗಳಿದೆ. ಅದನ್ನು ಹೋಗಲಾಡಿಸುವ ದೃಷ್ಟಿಯಿಂದನೇ ಖೇಲೋ ಇಂಡಿಯಾ ಅನ್ನೋ ಒಂದು ಸ್ಕೀಮ್ ಅಡಿಯಲ್ಲಿ ಜಿಲ್ಲಾ ಹಲವಾರು ಜಿಲ್ಲೆಗಳ ಕೇಂದ್ರ ಸ್ಥಾನಗಳಲ್ಲಿ ಈ ರೀತಿಯ ಒಂದು ಸುಸಜ್ಜಿತವಾದ ಫೆಸಿಲಿಟಿಯನ್ನು ಮಾಡಬೇಕು ಅನ್ನೋ ಉದ್ದೇಶದಲ್ಲಿ ಪ್ರಾರಂಭ ಆಗಿದ್ದು.
ಈ ಒಂದು ಕಟ್ಟಡವನ್ನು ಸುಸಜ್ಜಿತವಾಗಿ ನಿರ್ಮಾಣ ಆಗಿದೆ. ಅದನ್ನು ಸದುಪಯೋಗ ಪಡಿಸ್ಕೊಳ್ಳುವಂಥದ್ದು ನಮ್ಮ ಕ್ರೀಡಾಪಟುಗಳ ಆದ್ಯ ಕರ್ತವ್ಯ ಮತ್ತು ನಿರ್ವಹಣೆ ಮಾಡುವುದು ಸಹ ಅವರ ಕರ್ತವ್ಯವಾಗಿರುತ್ತೆ. ಯಾಕೆಂದರೆ ಇಷ್ಟೊಂದು ಹಣವನ್ನು ಖರ್ಚು ಮಾಡಿ ನಾಲ್ಕು ಕೋಟಿ ಇಪ್ಪತ್ತೈದು ಲಕ್ಷ ರೂಪಾಯಿ ಅನುದಾನವನ್ನು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರಗಳ ಸಹಯೋಗದೊಂದಿಗೆ ಈ ಕಟ್ಟಡವನ್ನು ನಿರ್ಮಾಣ ಮಾಡಿದ್ವಿ. ಇದನ್ನು ಬಳಸಿಕೊಳ್ಳುವುದು chikkamagaluru ನಗರದ ನಾಗರಿಕರ ಕರ್ತವ್ಯ. ಒಂದು ಯೋಗ ಮಂದಿರವೂ ಸಹ ಮೇಲ್ಭಾಗದಲ್ಲಿ ದಿನನಿತ್ಯ ಯೋಗ ಮಾಡುವವರಿಗೆ ಒಂದು ಸ್ಥಳಾವಕಾಶವನ್ನು ಇದರಲ್ಲಿ ಕಲ್ಪಿಸುವಂಥ ಕೆಲಸವನ್ನು ಮಾಡಿದ್ದಾರೆ. ಒಂದು ಒಳ್ಳೆಯ ಕಟ್ಟಡವನ್ನು ನಿರ್ಮಾಣವನ್ನು ಮಾಡಿದ್ದಾರೆ. chikkamagaluru ನಗರದಲ್ಲಿ ಹಲವಾರು ಕಟ್ಟಡಗಳನ್ನು ನಿರ್ಮಾಣ ಮಾಡ್ತಾರಂಥ ರವಿಶಂಕರ್ ಅವರು ಈ ಕಟ್ಟಡ ಇರ್ಬೋದು, ಜಿಲ್ಲಾಧಿಕಾರಿಗಳ ಕಟ್ಟಡ ಕಟ್ಟಡ ಇರ್ಬೋದು, ಹಲವಾರು ಕಟ್ಟಡಗಳನ್ನು ತಾಲೂಕು ಕಚೇರಿ ಇರ್ಬೋದು, ಒಳ್ಳೆಯ ರೀತಿಯಲ್ಲಿ ಸುಸಜ್ಜಿತವಾಗಿ ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ. ಅವರಿಗೆ ಒಳ್ಳೆಯದಾಗಲಿ ಅಂತೇಳಿ ಹಾರೈಸ್ತಾ.
ಆಗಿದ್ದೀವಿ. ಕ್ರೀಡಾಂಗಣ ಆಗಿರ್ಬೋದು, ಆಟದ ಮೈದಾನ ಆಗಿರ್ಬೋದು, ಎಷ್ಟು ಮನಸ್ಸಿಗೆ ಹತ್ರ ಅಂತ ಹೇಳಿ ಇಂಥ ಒಂದು state of the art facility ಚಿಕ್ಕಮಗಳೂರಲ್ಲಿ ಬಂದಿರುವಂಥದ್ದು ಖಂಡಿತವಾಗ್ಲೂ ನಮ್ಮ ಪ್ರತಿಭೆಗಳೇನಿದ್ದಾರೆ ಅವರಿಗೆ ಒಂದು ಒಳ್ಳೆ ವೇದಿಕೆ ಆಗಲಿದೆ. ಆ್ಯಂಡ್ ಒಳ್ಳೆ ತಂಡ ಇದೆ ಇಲ್ಲಿ. ನಾನು ನೋಡ್ತಾ ಬಂದಿದ್ದೀನಿ, ಯಾರೇ ಒಂದು ಕ್ರೀಡೆ ನಾವು ತೆಗೆದುಕೊಂಡಂಥ ಸಂದರ್ಭದಲ್ಲಿ ಚಿಕ್ಕಮಗಳೂರಲ್ಲಿ ಬೇರೆ ಜಿಲ್ಲೆಗಳಿಗೆ, ಬೇರೆ ದೊಡ್ಡ ಜಿಲ್ಲೆಗಳಿಗೆ ನಾವು ನೋಡಿದಂಥ ಸಂದರ್ಭದಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಕೊರತೆ ಇದ್ರೂ ಸಹ ಪ್ರತಿಭೆಗೇನು ಕಮ್ಮಿ ಇಲ್ಲ ಅನ್ನೋದು ನನ್ನ ಒಂದು ವೈಯಕ್ತಿಕ ಅಭಿಪ್ರಾಯ. ಬಾಸ್ಕೆಟ್ಬಾಲ್ ಆಗಿರ್ಬೋದು, ಫುಟ್ಬಾಲ್ ಆಗಿರ್ಬೋದು, ಕ್ರಿಕೆಟ್ ಆಗಿರ್ಬೋದು, ಬೇರೆ ನಮ್ಮ ಅಥ್ಲೆಟಿಕ್ಸ್ ಆಗಿರ್ಬೋದು, ಎಲ್ಲದರಲ್ಲೂ ಸಹ ನಮ್ಮ ಹುಡುಗರು ಅಥವಾ ಹುಡುಗಿಯರು ತುಂಬಾನೇ ಒಂದು ದೊಡ್ಡ ಮಟ್ಟದ ಸಾಧನೆ ಮಾಡಿದ್ದಾರೆ. ಪ್ಯಾರಾ ಒಲಿಂಪಿಕ್ ಗೇಮ್ಸ್ ಅಲ್ಲಿ ಗೋಲ್ಡ್ ಮೆಡಲ್ ತಗೊಳ್ಳೋದು ಬಹುಶಃ ಅದ್ರ ಆ ಗೇಮ್ ಬಗ್ಗೆ ಮತ್ತೆ ಆ ಕ್ರೀಡೆ ಬಗ್ಗೆ ಮನಸ್ಸಿದ್ದವ್ರಿಗೆ ಮಾತ್ರನೇ ಅದರದ್ದು ಒಂದು ಮಹತ್ವ ವಿಶೇಷತೆ ತಿಳಿತದೆ. ಅಂತ ಒಂದು ಪ್ರತಿಭೆಗಳು ಇಲ್ಲಿರುವಂಥ ಸಂದರ್ಭದಲ್ಲಿ ಇನ್ನೂ ಹೆಚ್ಚಿನದಾಗಿ ಸರ್ಕಾರದ ವತಿಯಿಂದ ಮತ್ತೆ ಬೇರೆ ಬೇರೆ ಒಂದು ಏನು ಇವತ್ತು ನಿಗಮ ಮಂಡಳಿಗಳು ಅಥವಾ ಒಂದು ಅಥಾರಿಟಿಗಳಿದ್ದಾವೆ, ಅಲ್ಲಿಂದ ಇನ್ನೂ ಹೆಚ್ಚಿನ ಪ್ರೋತ್ಸಾಹ ಸಿಕ್ಕಿದ್ರೆ ಖಂಡಿತವಾಗ್ಲೂ ಒಂದು ಒಳ್ಳೆಯ ಹೆಸರನ್ನ chikkamagaluru ಜಿಲ್ಲೆಗೆ ನಮ್ಮ ಜಿಲ್ಲೆಯ ಪ್ರತಿಭೆಗಳು ತಂದುಕೊಡ್ತಾರೆ. ಅಂತ ನಿಟ್ಟಿನಲ್ಲಿ ಇದು ಒಂದು ದೊಡ್ಡ ಮಟ್ಟದ ಒಂದು ಕಾರ್ಯಕ್ರಮ ಹಾಗೂ ಹೆಜ್ಜೆ. ಇಷ್ಟು ಹೇಳ್ತಾ ಏನು ಸಣ್ಣ ಪುಟ್ಟ ಈಗ ಕಾರ್ಯಗಳು ಪೂರ್ಣಗೊಂಡಿಲ್ಲ. ಅದ್ರ ಬಗ್ಗೆ ಖಂಡಿತವಾಗ್ಲೂ ಜಿಲ್ಲಾಡಳಿತ ವತಿಯಿಂದ, ಜಿಲ್ಲಾ ಪಂಚಾಯತ್ ವತಿಯಿಂದ ಹಾಗೂ ನಗರಸಭಾ ವತಿಯಿಂದ ನಾವು ಒಂದು ಒಟ್ಟಾರೆ ಸೇರಿ ಇದಕ್ಕೆ ಒಂದು ಸರಿಯಾದ ರೀತಿಯಲ್ಲಿ ಒಂದು ಸಂಪೂರ್ಣ ಮಾಡಲಿಕ್ಕೆ ನಾವು ಕ್ರಮ ಕೈಗೊಳ್ತೀವಿ ಅಂತ ಹೇಳ್ತಾ ಒಂದೆರಡು ಮಾತು ಮುಗಿಸ್ತೀನಿ. ಧನ್ಯವಾದ.
Center in charge of S T C Madikeri. I have been assigned to come here to witness this virtual inauguration of the indoor hall, and I was really proud to see all of them so much interested. And I do remember the earlier days, one or two years back, uh, when I first got introduced to this district, uh, certain things <laughs> that has happened that I cannot tell you now, but I really am really proud uh, to see this uh, center, which is uh, partially, or I think it is one four, three fourth of it is by uh, done by the side. Uh, and I really welcome and I really thank everyone who is present here for this inauguration of this indoor hall. Thank you. Thank you, ma'am.
ಕಾರ್ಯಕ್ರಮದಲ್ಲಿ ಸಿಇಒ ಡಾಕ್ಟರ್ ಗೋಪಾಲಕೃಷ್ಣ, ನಗರಸಭಾ ಅಧ್ಯಕ್ಷ ವರಸಿದ್ದಿ ವೇಣುಗೋಪಾಲ್, ಕ್ರೀಡಾ ಇಲಾಖೆ ಉಪನಿರ್ದೇಶಕರಾದ ಮಂಜುಳಾ ಹುಲ್ಲಳ್ಳಿ ಇನ್ನಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು.